ನಮಸ್ತೆ ಸ್ನೇಹಿತರೆ, ಮಂಗಳೂರು ಮಸಾಜ್ ಪಾರ್ಲರ್ ಮೇಲೆ ದಾಳಿ ಮಾಡುವಂತ ಶ್ರೀರಾಮಸೇನೆಯವರು ಧರ್ಮಸ್ಥಳ ಗ್ರಾಮದ ಸೌಜನ್ಯ ಮೇಲೆ ನಡೆದಂತಹ ಭೀಕರವಾದಂತಹ ಅತ್ಯಾಚಾರ ಮತ್ತು ಹತ್ಯೆ ಆಯ್ತಲ್ಲ, ಯಾವತ್ತಾದ್ರೂ ದಾಳಿ ಮಾಡಿದಾರ? ಯಾವತ್ತಾದ್ರೂ ಪ್ರತಿಭಟನೆ ಮಾಡಿದಾರ? ಯಾವತ್ತಾದ್ರೂ ದನಿ ಎತ್ತಿದ್ದಾರಾ? ಖಂಡಿತ ಇಲ್ವಲ್ಲ. ಯಾಕೆ? ಸೌಜನ್ಯ ಹೆಣ್ಣುಮಗಳಲ್ವಾ? ಸೌಜನ್ಯ ಹಿಂದೂ ಅಲ್ವಾ? ಆನೆ ಮಾಹುತ ನಾರಾಯಣ ಹಿಂದೂ ಅಲ್ವಾ? ಅವರ ತಂಗಿ ಯಮುನಾ ಹಿಂದೂ ಅಲ್ವಾ? ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತೇಳಿ ಫೋರೆನ್ಸಿಕ್ ಲ್ಯಾಬ್ ರಿಪೋರ್ಟ್ ಹೇಳ್ತಾ ಇದೆ. ಸೌಜನ್ಯಗೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳ್ತಾ ಇದೆ. ಸಿ ಬಿ ಐ ಕೋರ್ಟ್ ಹೇಳಿದೆ. ಇಷ್ಟೆಲ್ಲ ನಡೀತಿದ್ರು ಸಹ, ಅಧಿಕಾರಿಗಳು ಇಷ್ಟೆಲ್ಲ ಅನ್ಯಾಯ ಮಾಡಿದ್ರು ಸಹ ಹದಿಮೂರು ವರ್ಷದಿಂದ ಹೋರಾಟ ನಡೀತಾ ಇದೆ. ಸೌಜನ್ಯರ ತಂದೆ ಸಹ ತೀರ್ಹೋದ್ರು. ಇಷ್ಟೆಲ್ಲ ಆದರೂ ಸಹ ಶ್ರೀರಾಮ ಸೇನೆಯವರಿಗೆ ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ನಿಸ್ತಾ ಇಲ್ವಾ? ಉದ್ದುದ್ದ ಮಾತನಾಡ್ತಾರೆ, ಮಸಾಜ್ ಪಾರ್ಲರ್ಗಳ ಮೇಲೆ ದಾಳಿ ಮಾಡ್ತಾರೆ. ಯಾತಕ್ಕೆ? ಏನ್ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ? ಫೇಮಸ್ ಆಗ್ಲಿಕ್ಕೆ ಹೊರಟಿದ್ದೀರಾ? ನಾವು ಇದನ್ನೇ ಹೇಳ್ತಾ ಇರುವಂಥದ್ದು. ಎಲ್ಲಿ ಅನ್ಯಾಯ ಆಗಿದೆಯೋ, ಎಲ್ಲಿ ಅನ್-, ಆ, ಆ, ಅಕ್ರಮ ಆಗ್ತಾ ಇದೆಯೋ ಅಲ್ಲಿ ಹೋಗಿ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ನಾವು ಕೇಸರಿ ಹಾಕೊಳ್ಳೋದು ನಮ್ಮ ಹಿಂದೂಗಳಿಗೆ ಮೇಲಾದಂತಹ ಅನ್ಯಾಯವನ್ನ ಅವರಿಗೆ ನ್ಯಾಯ ಕೊಡಿಸೋದಕ್ಕೆ, ಅಲ್ಲಿ ಆಗ್ತಾ ಇರುವಂತಹ ಅನ್ಯಾಯವನ್ನ ಪ್ರಶ್ನೆ ಮಾಡೋದಕ್ಕೆ. ನೀವು ಹೋರಾಟಗಾರರೇ ಆಗಿದ್ರೆ ಈ ಪ್ರಕರಣವನ್ನ ತಗೋಬೇಕಾಗಿತ್ತು. ಒಂದೇ ಒಂದು ದಿವಸ ಆದ್ರೂ ಯಾವತ್ತಾದ್ರೂ ನಿಮ್ಮ ಭಾಗದಲ್ಲಿ ಯಾವತ್ತಾದ್ರೂ ಯಮುನಾ, ನಾರಾಯಣ, ಸೌಜನ್ಯ ಈ ಹೆಣ್ಣುಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು, ಒಬ್ಬ ಆನೆ ಮಾವುತನಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ಗೆ ಅನ್ಸಿದ್ಯಾ? ಏಕಾಏಕಿ ಹೋಗ್ತೀರಿ, ಬೇರೆ ಏದೋ ಉಡುಪಿನಲ್ಲಿ ಅದ್ಯಾವುದೋ ಒಂದು ಬಾತ್ರೂಮಲ್ಲಿ ಕ್ಯಾಮ್ರಾ ಇಟ್ರು ಅಂತ ಹೋಗ್ತೀರಿ, ಅಲ್ಲಿ ಪ್ರತಿಭಟನೆ ಮಾಡ್ತೀರಿ. ಮತ್ತೆ ಆ, ಏನೋ ದ-, ದಕ್ಷಿಣ ಕನ್ನಡದ ಶಾಸಕರುಗಳು ಅಲ್ಲಿ ಹೋಗ್ತಾರೆ, ಲವ್ ಜಿಹಾದ್ ಅಂತಾರೆ, ಅದು ಹಿಜಾಬ್ ಅಂತಾರೆ, ಇದಕ್ಕೆಲ್ಲ ನಿಮಗೆ ಗಮನ ಇರುತ್ತೆ. ಆದ್ರೆ ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ನಿಸ್ತಾ ಇಲ್ವಾ? ಅನ್ನಿಸ್ತಾ ಇಲ್ವಾ? ಯಾಕೆ ಹದಿಮೂರು ವರ್ಷಗಳಿಂದ ಹೋರಾಟ ನಡೀತಾ ಇದೆಯಲ್ಲ? ಹದಿಮೂರು ವರ್ಷಗಳ ಹಿಂದೆ ಈ ಹೋರಾಟ ನಿಂತೋಗಿದ್ರೆ ಹೌದಪ್ಪ ನಿಂತೋಗಿದೆ ಅಂತ ಹೇಳ್ಬೋದು. ಇವತ್ತಿಗೂ ಆ ಹೋರಾಟ ನಡೀತಾ ಇದೆಯಲ್ಲ, ಇವತ್ತಿಗೂ ಸಹ ನ್ಯಾಯಾಲಯದಲ್ಲಿ ಆ ಸೌಜನ್ಯನ ಏನೋ ಆ, ಸೌಜನ್ಯ ಮೇಲೆ ಸಾಮೂಹಿಕ ಅತ್ಯಾಚಾರ ಆಗಿದೆ, ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳ್ತಾ ಇದ್ದಾರಲ್ಲ, ಯಾಕೆ ಇದ್ರ ಬಗ್ಗೆ ಪ್ರೆಸ್ ಮೀಟ್ ಮಾಡಂಗಿಲ್ಲ? ಯಾಕೆ ಇದ್ರ ಬಗ್ಗೆ ದನಿ ಎತ್ತಲ್ಲ? ಯಾಕೆ ಇದ್ರ ಬಗ್ಗೆ ಪ್ರತಿಭಟನೆ ಮಾಡೋದಿಲ್ಲ? ಯಾರಾದ್ರೂ ಇರ್ಲೇಬೇಕಲ್ಲ, ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿರುವಂತ ಒಂದು ಗುಂಪು ಇರ್ಲೇಬೇಕಲ್ಲ, ಅದಿನ್ನೂ ಜೀವಂತವಾಗಿ ಇರುತ್ತಲ್ವಾ? ಅದು ಯಾರು ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? ಒಬ್ಬ ಚಾಮುಂಡೇಶ್ವರಿ ಭಕ್ತೆ ಸೌಜನ್ಯ, ಅವ್ರ ಇಡೀ ಕುಟುಂಬ ಹಿಂದೂಗಳು. ನಾರಾಯಣ ಆನೆ ಮಾಹುತನನ್ನ ಸಲಹುತ್ತಿದ್ದಂತಹ ನಾರಾಯಣ ಅವರ ತಂಗಿ ನಾರಾಯಣ ಯಮುನೆಯ ಮೇಲೆ, ವೃದ್ಧೆಯ ಮೇಲೆ ಅತ್ಯಾಚಾರ ಆಗುತ್ತೆ. ಸೌಜನ್ಯರ ದೇಹವನ್ನ ಕಚ್ಚಿ ಕಚ್ಚಿ ಕೊಂದು ತಿಂದಿದ್ದಾರೆ. ಅವಳ ಗರ್ಭಗುಡಿಗೆ ಆರೆಂಚು ಮಣ್ಣು ತುಂಬಿದ್ದಾರೆ, ಕಲ್ಲಿನಿಂದ ಜಜ್ಜಿದ್ದಾರೆ, ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಈಗ ಯಾವುದೂ ಸಹ ನಿಮ್ಮ ಕಣ್ಣು ಮುಂದೆ ಬರ್ತಾ ಇಲ್ವಾ?
ನಿಮಗೆ ಮಸಾಜ್ ಪಾರ್ಲರ್ಗಳ ಮೇಲೆ ದಾಳಿ ಮಾಡಬೇಕು, ಅದು ಇಂಪಾರ್ಟೆಂಟ್ ಆಗೋಯ್ತು. ಏನು ರೋಷಾವೇಶಗಳು ತೋರಿಸ್ತಾ ಇದ್ದೀರಲ್ಲ, ಇದ್ರ ಬಗ್ಗೆ ತೋರಿಸಿ ಸ್ವಾಮಿ. ಇಡೀ ಕರ್ನಾಟಕದಲ್ಲಿ ಮೂಲೆ ಮೂಲೆಗಳಲ್ಲಿ ಕೇಳ್ತಾ ಇರುವುದು ಈ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಅವತ್ತು ಈ ದೇಶದಲ್ಲಿ ನ್ಯಾಯ ಇದೆ ಅಂತೇಳಿ ನಾವು ತಿಳ್ಕೊಳ್ಳುವಂಥದ್ದು. ನೀವು ಪೌರುಷ ತೋರಿಸುವಂಥದ್ದು, ನೀವು ಗಲಾಟೆ ಮಾಡುವಂಥದ್ದು, ನೀವು ಎಲ್ಲವನ್ನು ಮಾಡಬೇಕಾಗಿರುವಂಥದ್ದು ಸೌಜನ್ಯ ಪ್ರಕರಣದಲ್ಲಿ ಇಂತಹ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಬಾರ್ದು. ನೀವು ತೆಗೆದುಕೊಳ್ಳುವಂತಹ ಈ ನಿರ್ಧಾರಗಳು, ಪ್ರತಿಭಟನೆಗಳು ಸೌಜನ್ಯಗೆ ಕೊಡುವಂತಹ ಒಂದು ನ್ಯಾಯ ಕೊಡಿಸೋದಾದ್ರೆ ಇಡೀ ದಕ್ಷಿಣ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ದ ಹಾಗೆ. ಯಾತಕ್ಕೋಸ್ಕರ ಮಾಡ್ತಾ ಇಲ್ಲ? ಹೋರಾಟ ಮಾಡ್ತಾ ಇಲ್ವಾ? ಅಲ್ಲಿ ಹಿಂದೂ ಹೋರಾಟಗಾರರು ಕೇಸರಿ ಹಾಕೊಂಡು ಓಟ ಹೋರಾಟ ಮಾಡ್ತಾ ಇಲ್ವಾ? ಅವ್ರು ಹಿಂದೂ ಹೋರಾಟಗಾರರಲ್ವಾ? ಯಾತಕ್ಕೆ ಅವ್ರಿಗೆ ಸಪೋರ್ಟ್ ಕೊಡ್ತಾ ಇಲ್ಲ? ಯಾತಕ್ಕೆ ಅವ್ರಿಗೆ ಸಪೋರ್ಟ್ ಕೊಡ್ತಾ ಇಲ್ಲ? ಯಾಕೆ ಪ್ರಶ್ನೆ ಕೇಳ್ತಾ ಇಲ್ಲ? ಪ್ರಶ್ನೆ ಕೇಳಬೇಕು. ಯಾರು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಪ್ರಶ್ನೆ ಕೇಳಿ, ಯಾರು ಅಂತ ಕಂಡಿಡೀರಿ. ನಿಮ್ಗೆ ಆ ಸ ಆ ಹಕ್ಕು ಇದೆ, ನಿಮ್ಗೆ ಆ ಶಕ್ತಿ ಇದೆ ಅಲ್ವಾ? ಶ್ರೀರಾಮ ಸೇನೆಯ ಮುಖ್ಯಸ್ಥರು ಪ್ರಮೋದ್ ಮುತಾಲಿಕ್ ಅವರು ಬೇರೆ ಎಲ್ಲದಕ್ಕೂ ಪ್ರೆಸ್ ಮೀಟ್ ಮಾಡ್ತೀರಿ, ಲವ್ ಜಿಹಾದ್ ಬಗ್ಗೆ ಪ್ರೆಸ್ ಮೀಟ್ ಮಾಡ್ತೀರಿ, ಹೆಲ್ಪ್ ಲೈನ್ ನಂಬರ್ಗಳನ್ನ ಕೊಡ್ತೀರಿ, ಹಿಂದೂಗಳ ರಕ್ಷಣೆಗೆ ಹೆಲ್ಪ್ ಲೈನ್ ನಂಬರ್ ಅನ್ನ ಕೊಡ್ತೀರಿ, ಎಲ್ಲವನ್ನೂ ಮಾಡ್ತೀರಲ್ಲ. ಯಾತಕ್ಕೋಸ್ಕರವಾಗಿ ಆ ಸೌಜನ್ಯ, ಯಮುನಾ, ನಾರಾಯಣ, ವೇದವಲ್ಲಿ, ಪದ್ಮಲತಾ ಈ ಹೆಣ್ಣು ಮಕ್ಕಳಿಗೆ ಯಾಕೆ ನ್ಯಾಯ ಕೊಡಿಸೋದಕ್ಕೆ ಮುಂದಾಗ್ತಾ ಇಲ್ಲ? ಕೊಡಿಸ್ಬೇಕು, ನಿಮ್ಮ ಕರ್ತವ್ಯ. ಸಾಮಾಜಿಕ ಹೋರಾಟಗಳಲ್ಲಿ ಇಳಿದ ಮೇಲೆ, ಹಿಂದೂ ಪರ ಹೋರಾಟಗಳಲ್ಲಿ ಇಳಿದ ಮೇಲೆ ನೀವು ನ್ಯಾಯ ಕೊಡಿಸ್ಬೇಕಾಗಿತ್ತು. ಇವತ್ತು ನೂರು ವರ್ಷಗಳ ಏನು ಸಂಭ್ರಮವನ್ನು ಆಚರಣೆ ಮಾಡ್ಕೊಳ್ತಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಮುಂದೆ ಬರಬೇಕಾಗಿತ್ತು, ದನಿ ಎತ್ತಬೇಕಾಗಿತ್ತು. ಆದರೆ ನೂರು ವರ್ಷಗಳ ಸಂಭ್ರಮದಲ್ಲಿ ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ ಈ ಹೆಣ್ಣು ಮಕ್ಕಳು ಮತ್ತು ನಾರಾಯಣ ಇವರ ಸಾವಿಗೆ ನ್ಯಾಯ ಸಿಗ್ತಾ ಇಲ್ಲ. ಇವರಷ್ಟು ಜನರು ಹಿಂದೂಗಳು ಸ್ವಾಮಿ. ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರ ಹುಟ್ಟಿಕೊಂಡಿರುವಂತಹ ಸಂಘಟನೆಗಳು ಈ ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕು. ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ನಾವು ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಿಮ್ಗೆ ಅನ್ನಿಸ್ಬೇಕಾಗಿತ್ತು. ಅದು ಯಾರೇ ಆಗಿರ್ಲಿ ರೀ, ಸಾಮೂಹಿಕ ಅತ್ಯಾಚಾರ ಆಗಿದೆ ಅಂತೇಳಿ ಕೋರ್ಟ್ ಹೇಳಿದೆಯಲ್ಲ, ಬಜರಂಗ ದಳದವರು, ಹನುಮಾನ್ ಹನುಮಾನ್ ಬಾವುಟವನ್ನು ಇಟ್ಕೊಂಡಿರುವಂತವರು, ನೀವು ಯಾವತ್ತಾದರೂ ಈ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ದನಿ ಎತ್ತಿದ್ದೀರಾ? ದನಿ ಎತ್ತಿದ್ದೀರಾ? ಎತ್ತಬೇಕು, ನ್ಯಾಯ ಬೇಕು. ಇದು ಭರತ ಭೂಮಿ. ನೀವು ಹಿಂದೂ ರಾಷ್ಟ್ರ ಅಂತೀವಿ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತೀರಿ. ಆದ್ರೆ ಹಿಂದೂ ಹೆಣ್ಣು ಮಕ್ಕಳಿಗೆ ಆಗ್ತಾ ಇರುವಂತಹ ಅನ್ಯಾಯ ಹದಿಮೂರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಒಂದೇ ಒಂದು ದಿವಸವಾದ್ರೂ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು. ಇದು ಯಾರು ಮಾಡಿದ್ದಾರೆ ಅಂತೇಳಿ ಬಜರಂಗ ದಳದವರು ಮಾತಾಡ್ತಾ ಇಲ್ಲ, ಶ್ರೀರಾಮ ಸೇನೆಯವರು ಮಾತಾಡ್ತಾ ಇಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಮಾತಾಡ್ತಾ ಇಲ್ಲ, ವಿಶ್ವ ಹಿಂದೂ ಪರಿಷತ್ ಅವರು ಮಾತಾಡ್ತಾ ಇಲ್ಲ ಅಂತಂದ್ರೆ ಮತ್ತಿನ್ಯಾರು ಮಾತಾಡ್ಬೇಕಿದನ್ನ? ಅನ್ಯ ಧರ್ಮದವ್ರು ಮಾತಾಡ್ಬೇಕಾ? ಅನ್ಯ ಧರ್ಮದವ್ರು ಮಾತನಾಡ್ಲಿಕ್ಕೆ ಬಂದ್ರೆ ಅವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಆಯ್ತು.
ಒಡನಾಡಿ ಸಂಸ್ಥೆಯವರು ಬಂದಾಗ ಅವ್ರ ಮೇಲೆ ಗುಡಿ ಗೂಬೆ ಕೂರಿಸುವಂತ ಕೆಲಸ ಆಯ್ತು. ಕಮ್ಯುನಿಸ್ಟ್ ಪಕ್ಷ ಅಂತ ತಂದಿದ್ದಾಯ್ತು. ಮಾತಾಡಿ. ಹಿಂದುತ್ವ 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 ಅಂತ ಹೇಳ್ತಾ ಇರುವಂತ ಭಾರತೀಯ ಜನತಾ ಪಕ್ಷದವರು ಕೇಸರಿ ಶಾಲುಗಳನ್ನ ಹಾಕೊಂಡು ಕೇಸರಿ ಶಾಲುಗಳ ಮೂಲಕ ಕೇಸರಿ ಹಿಂದುತ್ವದ ಮತಗಳನ್ನ ತೆಗೆದುಕೊಂಡ್ರಲ್ಲ, ಈ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದ್ರ? ಸಂಸದ ಸಂಸದರಾದಂಥ ಬ್ರಿಜೇಶ್ ಪಾಟೀಲ್ರು, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ವೇದವ್ಯಾಸ್ ಕಾಮತ್ ಅವರು, ಹರೀಶ್ ಪೂಂಜಾ ಅವರು, ಇವರೆಲ್ಲರೂ ಸಹ ಇರೋ ಹಿಂದೂಗಳಲ್ವಾ ಇವರು? ಯಾತಕ್ಕೆ ನ್ಯಾಯ ಕೊಡಿಸ್ತಾ ಇಲ್ಲ? ನ್ಯಾಯ ಕೊಡಿಸ್ಬೇಕಲ್ವಾ? ನೀವು ಮೌನಕ್ಕೆ ಶರಣಾಗ್ತೀರಿ, ನೀವು ಸೆಲೆಕ್ಟೆಡ್ ಸಂಘಟನೆಗಳ ಸ ಪ್ರತಿಭಟನೆಗಳನ್ನ ಮಾಡ್ತೀರಿ. ಯಾತಕ್ಕೋಸ್ಕರವಾಗಿ ನ್ಯಾಯ ಕೊಡಿಸ್ಬೇಕಾದಂತಹ ನೀವುಗಳು ಮೌನವಾಗ್ತೀರಿ. ಅಲ್ಲೆಲ್ಲ ಒಂದು ಪಾರ್ಲರ್ಗಳ ಮೇಲೆ ಗಲಾಟೆ ಮಾಡ್ತೀರಿ, ಅನ್ಯ ಧರ್ಮದವ್ರ ಮೇಲೆ ಗಲಾಟೆ ಮಾಡ್ಲಿಕ್ಕೆ ಹೋಗ್ತೀರಿ. ಇಲ್ಲಿ ನಡೀತಾ ಇರುವಂತಹ ಅನ್ಯಾಯದ ಬಗ್ಗೆ ಪ್ರಶ್ನೆ ಮಾಡುವಂತಹ ಶಕ್ತಿ ನಿಮ್ಮಲ್ಲಿಲ್ವಾ? ಪ್ರಶ್ನೆ ಮಾಡಬೇಕು. ಅಲ್ಲಿ ಮಸಾಜ್ ಪಾರ್ಲರ್ಗಳ ಮೇಲೆ ಹೋಗಿ ದಾಳಿ ಮಾಡೋದನ್ನ, ಅದನ್ನ ಫೇಮಸ್ ಆಗೋದನ್ನ ಫಸ್ಟ್ ಬಿಟ್ಬಿಟ್ಟು ಈ ಹೋರಾಟವನ್ನ ಕೈಗೆ ತೆಗೆದುಕೊಂಡ್ರಿ. ಹದಿಮೂರು ವರ್ಷಗಳಿಂದ ನಡೀತಾ ಇರುವಂತಹ ಈ ಹೋರಾಟಕ್ಕೆ ನಿಮ್ಮ ಸಹಕಾರ ಬೇಕು, ನಿಮ್ಮ ಧ್ವನಿ ಬೇಕು. ನಿಜಕ್ಕೂ ನೀವು ಕೇಸರಿ ಬ ಶಾಲವನ್ನ ತೊಟ್ಟು ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ನೀವೇನ್ ಸಂಘಟನೆಗಳನ್ನ ಇಟ್ಕೊಂಡಿದ್ದೀರಲ್ಲ, ನೀವು ನಿಜಕ್ಕೂ ಹಿಂದೂಗಳ ಪರವಾಗಿ ಹೋರಾಟ ಮಾಡೋದೇ ಆದರೆ ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ ಇವರುಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ಇದು ನಿಮ್ಮ Akshara Mediaದ ಮನವಿ. ಅನ್ಯಾಯದ ವಿರುದ್ಧ ದನಿ ಎತ್ತಿ ನ್ಯಾಯ ಕೊಡಿಸುವಂತಹ ಕೆಲಸ ಮಾಡಿ. ಸ್ನೇಹಿತರೆ, ನಿಮ್ಮ Akshara Media ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.